ಇಲ್ಲಿ ಯಾರು ಸರಿ ಯಾರು ತಪ್ಪು ಅಥವಾ ಕ್ಲಾರಿಫಿಕೇಷನ್ಗೋಸ್ಕರ ನಾನು ಆಡಿಯೋ ಕಳಿಸ್ತಾ ಇಲ್ಲ ತುಂಬ ಮೌನವಾಗಿದ್ದು ಇವತ್ತು ಯಾಕೋ ಅನ್ನಿಸ್ತಾ ಇದೆ ಮಾತಾಡಬೇಕು ಅಂತ ಮೋಸ್ಟ್ಲಿ ಇದಾದಮೇಲೆ ಮತ್ತೆ ಈ ವಿಚಾರವಾಗಿ ಮಾತಾಡಲಿಕ್ಕೆ ನಾನು ಇಷ್ಟಪಡೋದಿಲ್ಲ ತುಂಬ ಬಡತನದಲ್ಲಿ ಬೆಳೆದು ಬಂದಿದ್ದೀನಿ ನಾನು ನೀವೆಲ್ಲ ನೋಡಿದ್ದೀರಿ ನಾನು ನಾನು ಆದರ್ಶಕ್ಕೆ ಬಂದಾಗ ಏನು ಸಾಧನೆ ಮಾಡಬೇಕಂತಿತ್ತು ಲೈಫಲ್ಲಿ ಅಷ್ಟೇ ಆದರೆ ಅದಕ್ಕೆ ಕಷ್ಟದಲ್ಲಿದ್ದವ್ರ ಕಷ್ಟ ನನಗೆ ಅರ್ಥ ಆಗಿದೆ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದೀನಿ ಆದರ್ಶದಲ್ಲೂ ಓದುವಾಗ ಯಾವ ಅಟ್ರಾಕ್ಷನ್ ಯಾವುದಕ್ಕೂ ಯಾರ ಜೊತೆಲೂ ಇರಲಿಲ್ಲ ನಾನು ಕೇವಲ ಅಲ್ಲಿ ಸಿಂಗರ್ ಆಗಬೇಕಂತ ಬಂದಿದ್ದು ಅಷ್ಟಕ್ಕೆ ಮಾತ್ರ ಇದ್ದಿದ್ದು ಎಲ್ಲರ ಜೊತೆಗೆ ನಾನು ಚೆನ್ನಾಗಿ ಮಾತಾಡ್ಕೊಂಡಿದ್ದೆ ಬಿಟ್ಟರೆ ನಾನು ಯಾವ ರೀತಿ ಅಟ್ರಾಕ್ಷನ್ ಯಾರ ಮೇಲಾಗಲಿ ಅಥವಾ ಯಾರಿಗೆ ನನ್ನ ಮೇಲಾದರೂ ಇದ್ರೂ ಅದನ್ನು ನಾನು ರಿಸೀವ್ ಮಾಡಿಕೊಂಡಿಲ್ಲ ಎಂದು ಧಾರವಾಡದಲ್ಲಿ ನಾನು ಓದ್ಲಿಕ್ಕೆ ಹೋದ್ಮೇಲೆ ಶ್ರೀಧರ್ ನನಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ಅದು ಫೋನಲ್ಲಿ ಮಾತಾಡಿ ಹರಿ ಅದಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ದ ನಡುವೆ ಮಾತಲ್ಲೇನೆ ನಾನಲ್ಲಿ ಶ್ರೀಧರಿಲಿ ಈ ಥರ ಮಾತಾಡಿ ಮಾತಾಡಿ ಪ್ರೀತಿ ಹುಟ್ಟಿ ಆಮೇಲೆ ಅವನಿಗೆ ಒಂದಿಷ್ಟ ಬಂದು ನನ್ನ ಅಲ್ಲೇ ನೋಡಿ ಪ್ರಪೋಸ್ ಮಾಡಿ ನನ್ನ ತಂದೆ ತಾಯಿ ಹತ್ರ ಮಾತಾಡಿ ಮನೇಲಿ ಯಾರೂ ಒಪ್ಪದೆ ಜಾತಕನೂ ನಮ್ಮದು ಕೂಡ ಬರದೆ ಫೈನಲಿ ಇಷ್ಟಪಟ್ಟೆ ನಾನು ಇಷ್ಟಪಟ್ಟಿದ್ದೆ ಅವನನ್ನು ನಾನು ಅವನನ್ನು ನಿಜವಾಗ್ಲೂ ಕ್ಲೀರಿ ಪ್ರೀತಿ ಮಾಡಿದ್ದೆ ಹಾಗಾಗಿ ಮದುವೆ ಆಯಿತು ಇಬ್ಬರು ನಮ್ಮ ಹಿರಿಯರೆಲ್ಲ ಸೇರಿ ಮದುವೆ ಮಾಡಿದರು ಉಮಾನು ಇದ್ದು ಅಲ್ಲಿ ನರಸಿಂಹ ಇದ್ದ ಆಮೇಲೆ ಚಂದ್ರ ಇವರು ಬಾಲಾಜಿ ಇದ್ದರು ಅವರ ಅಮ್ಮ ಎಲ್ಲ ಇದ್ದರು ನನ್ನ ಆದಷ್ಟು ಫಿಲ್ಮ್ ಇನ್ಸ್ಟಿಟ್ಯೂಟ್ ಒಂದಷ್ಟು ಸ್ಟಾಫ್ಗಳಿದ್ರು ಅದಾದ ಮೇಲೆ ಒಂದು ಒನ್ ಮಂತಿಗೆ ಮಂತ್ ಇಂದನೇ ಶ್ರೀಧರ ಒಂದು ನೇಚರ್ ಏನಿದೆ ಅದರಲ್ಲಿ ಬದಲಾವಣೆ ಆ ಒಂದು ರೀತಿ ನೀತಿ ಎಲ್ಲ ಅಂದರೆ ಚೇಂಜಸ್ ನಾನು ಒಂದು ತಿಂಗಳದಲ್ಲೇ ಕಂಡುಕೊಳ್ಳಿಕ್ಕೆ ಪ್ರಾರಂಭ ಮಾಡಿದೆ ಗೊತ್ತಾಗ್ತಾ ಇತ್ತು ಅದು ಅವನು ಈ ಥರ ಇಲ್ಲ ಇನ್ನೇನೋ ಒಂಥರ ಬೇರೆ ಥರ ಇದ್ದಾನೆ ಅಂದರೆ ಪ್ರತಿಯೊಂದಕ್ಕೂ ಇದೇ ಥರ ಇರಬೇಕು ಅದೇ ಥರ ಇರಬೇಕು ರಿಸ್ಟ್ರಿಕ್ಷನ್ಸ್ಗಳು ತುಂಬ ಇದ್ವು ತುಂಬ ಅಂದರೆ ಅದು ಕಾಮನ್ ಅಲ್ಲ ಇದು ಆಗಿ ನಮ್ಮ ನಾನು ದೊಡ್ಡ ಕುಟುಂಬದಲ್ಲೂ ಹುಟ್ಟು ಬೆಳೆದವಳು ಮಾವ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಒಟ್ಟಿಗೆ ಇರೋರು ನಂಗೆ ಗೊತ್ತಿದೆ ಒಂದು ಸಣ್ಣ ಪುಟ್ಟ ವಿಚಾರ ಹೆಂಗೆ ಬರುತ್ತೆ ಅಂತ ಬಟ್ ಇದು ನಾರ್ಮಲ್ ಇರಲಿಲ್ಲ ಎಲ್ಲ ಅಬ್ನಾರ್ಮಲ್ ಇತ್ತು ಎಲ್ಲ ಅಬ್ನಾರ್ಮಲ್ ಹನ್ನೊಂದು ವರ್ಷದ ಕತೆ ನಾನು ಇಲ್ಲಿ ಹೇಳೋಕ್ಕಾಗಲ್ಲ ಆದರೆ ಯೂಟ್ಯೂಬ್ ಯೂಟ್ಯೂಬ್ಗಳಲ್ಲಿ ಅವನು ಸ್ಟೇಟ್ಮೆಂಟ್ ಕೊಟ್ಟು ಇದು ಮಾಡ್ತಾ ಮಾಡ್ತಾಯಿದ್ದಾನ ಖಂಡಿತ ಅದು ದೇವರಾಣೆಗೂ ನನ್ನ ತಂದೆ ತಾಯಿ ಆಣೆಗೂ ನನ್ನ ಮಗನ ಆಣೆಗೂ ಸುಳ್ಳು ನಾನು ಅವನು ನಿಜವಾಗಲೂ ನನ್ನ ಪ್ರೀತಿ ಮಾಡದ ಅನ್ಕೊಂಡೆ ನಾನು ಇನ್ನೇ ಮದುವೆ ಆಗಬೇಕು ಅಂತಿದ್ದೀನಿ ಅಂದಾಗ ನನ್ನ ಹತ್ರನೂ ಏನು ಆಸ್ತಿ ಪಾಸ್ತಿ ಏನೂ ಇರಲಿಲ್ಲ ಓದ್ಕೊಂಡಿದ್ದೆ ಆಸ್ತಿ ಪಾಸ್ತಿ ಇರಲಿಲ್ಲ ಮದುವೆ ಮಾಡಿಕೊಂಡೆ ಚೆನ್ನಾಗಿ ನಾವು ಜೀವನ ಕಟ್ಕೋತೀವಿ ಅನ್ನೋ ಒಂದು ಆಸೆ ಇದ್ದ ಅಂದ್ಕೊಂಡು ಅವನಾಗೇ ಬಂದು ಅವನಾಗೇ ಇದೆಲ್ಲ ಇಟ್ಟಕ್ಕೆ ಆಮೇಲೆ ಕೊನೆಗೆ ಅವನು ನನಗೆ ಹೇಳ್ದ ಒಂದು ದಿನ ನಿನ್ನ ಮೇಲೆ ನನಗೆ ಯಾವುದೇ ಪ್ರೀತಿ ಇಲ್ಲ ಮದುವೆ ಮಾಡ್ಕೋಬೇಕಿತ್ತು ಬಂದೆ ನಿನ್ನ ಕೇಳಿದೆ ನೀನೇನು ಕಕ್ಕ ತಿಂತಾ ಇದ್ದೀಯ ನೀನು ಅಂತ ಅಂಥೇಳಿ ಮತ್ತು ತುಂಬ ನಡೆದಿದೆ ಈ ಹನ್ನೊಂದು ವರ್ಷದ ಜೀವನದಲ್ಲಿ ಬೇಕಾದಷ್ಟು ನಡೆದಿದೆ ಅದನ್ನೆಲ್ಲ ನಿಮಗೆ ಹೇಳಿದ್ರೆ ನೀವುಗಳ ಆಶ್ಚರ್ಯ ಪಡ್ತೀರಿ ನಿಜವಾಗ್ಲೂ ಹೀಗೆಲ್ಲ ಆಯಿತಾ ಅಂತ ನಾನು ಅಂದ್ಕೊಂಡಿದ್ದೆ ಎಲ್ಲರ ಜೀವನದಲ್ಲಿ ಇರುತ್ತೆ ನನ್ನ ಜೀವನದಲ್ಲೂ ಏನೋ ಒಂದು ಸಣ್ಣ ಪುಟ್ಟದ್ದಿದೆ ಅಂತ ನನಗೆ ಎಂದು ಯಾರಿಗೂ ನನ್ನ ತಂದೆ ತಾಯಿಯಿಂದ ಹಿಡಿದು ಅಣ್ಣ ತಮ್ಮನಿಂದ ಹಿಡಿದು ನಾನು ವರ್ಕ್ ಮಾಡೋ ಪ್ಲೇಸಲ್ಲೂ ನಾನು ತೋರಿಸ್ಕೊಂಡಿಲ್ಲ ಅವ್ನು ನನಗೆ ಹೊಡೆದಾಗ್ಲೂ ನಾನು ಹೊಡೆತಾ ತಿಂದು ಬೆಳಗ್ಗೆ ಮಾರನೆ ದಿನ ಮತ್ತು ನೀಟಾಗಿ ಸಾರಿ ಉಟ್ಕೊಂಡು ಕಾಲೇಜಿಗೆ ಹೋಗಿ ಮಕ್ಕಳೆದ್ರಿಗೆ ಪಾಠ ಮಾಡಿದ್ದಿದೆ ಆ ಮೈಕೈ ನೋನಲ್ಲೇ ಎಷ್ಟೊಂದು ನಡೀತು ಎಷ್ಟೊಂದು ಆಯಿತು ನಾನು ನನಗೆ ಅವನು ಓದಿಸಿಲ್ಲ ನಾನು ಸೆಕೆಂಡ್ ಪಿ ಯು ಸಿಯಿಂದ ಕೆಲಸ ಮಾಡ್ತಾ ಇದ್ದೀನಿ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಬಿಟ್ಟ ಮೇಲೆ ನಾನು ಸೆಕೆಂಡ್ ಪಿ ಯು ಸಿ ಇದ್ದಿದ್ದು ನಾನು ಅಲ್ಲಿಂದ ನಾನು ಶೇಷಾದ ಕುಳಿಮ್ ಈವ್ನಿಂಗ್ ಕಾಲೇಜ್ ಜಾಯ್ನ್ ಮಾಡಿಕೊಂಡು ಕೆಲಸ ಮಾಡಿಕೊಂಡೆ ಓದ್ತಾ ಇದ್ದಿದ್ದು ಮದುವೆ ಆಗುವ ಆಗೋಕೆ ಮುಂಚೆನೂ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ನರ್ಸಿಂಗ್ ಅಲ್ಲಿ ವೇಕೆನ್ಸಿ ಇದೆ ಅಂತ ಹೇಳಿದ್ದು ಅಲ್ಲಿ ಹೋಗಿ ಜಾಯ್ನ್ ಆಗಿ ನಾನು ಆಮೇಲೆ ಆರು ತಿಂಗಳ ನಂತರ ಶ್ರೀಧರ್ನೂ ಕೂಡ ಅಲ್ಲೇ ಕರ್ಕೊಂಡು ಬಂದು ಸೇರಿಸಿದ್ದೆ ನಾನು ಯಾವಾಗಲೂ ವರ್ಕ್ ಮಾಡ್ತಾಯಿದ್ದೀನಿ ಬೈ ದ ಟೈಮ್ ಆಫ್ ಪ್ರೆಗ್ನೆನ್ಸಿ ಸ್ವಲ್ಪ ನನಗೆ ವೀಕ್ನೆಸ್ ಇದ್ದಿದ್ದರಿಂದ ಬ್ಲೀಡಿಂಗ್ ಇದ್ದಿದ್ದರಿಂದ ಕಂಟಿನ್ಯೂಸ್ ಒಂದು ಸಿಕ್ಸ್ ಮಂತ್ಸ್ ನಾನು ವರ್ಕ್ ಮಾಡೋಕ್ಕಾಗಿರಲಿಲ್ಲ ಆವಾಗ ಒಂದು ಕೆಲಸ ಮಾಡಿಲ್ಲ ಬಿಟ್ಟರೆ ನಾನು ಅಥವಾ ಡೆಲಿವರಿ ಆಗಿ ಒಂದು ಮಗು ಒಂದು ಮೂರು ವರ್ಷ ಹಾಂ ಮೂರು ವರ್ಷ ಆಗಲಿವರೆಗೂ ನಾನು ಕೆಲಸ ಮಾಡಿಲ್ಲ ಅದಾದಮೇಲೆ ಕಂಟಿನ್ಯೂಸ್ ನಾನು ಲೈಫಲ್ಲಿ ಕೆಲಸ ಮಾಡಿದ್ದೀನಿ ಇವತ್ತಿನವರೆಗೂ ಮಾಡ್ಕೋತಾನೆ ಇದ್ದೀನಿ ಸೊ ನನಗೆ ಯಾರು ಓದಿಸಿಲ್ಲ ನಾನು ಓದಬೇಕು ಅನ್ನೋ ಹಂಬಲ ಇತ್ತು ಇನ್ಫ್ಯಾಕ್ಟ್ ಶ್ರೀಧರಂಗೆ ನಾನು ಡಿಗ್ರಿನೂ ಕಟ್ಟಿಸಿದೆ ನಾನು ಓದುವಾಗ ಅವ್ನು ಒಂದು ವರ್ಷ ಬರೆದ ಎರಡನೇ ವರ್ಷ ನನಗೆ ಬರೋಕ್ಕೆ ಇಷ್ಟ ಇಲ್ಲ ನನಗೆ ಓದೋಕ್ಕಾಗಲ್ಲ ಅಂತ ಬಿಟ್ಟ ಈಗ ಸ್ಟೇಟ್ಮೆಂಟಲ್ಲಿ ನಾನು ಅವಳಿಗೆ ಓದಿಸಿದೆ ಅವಳಿಗೆ ಕೆಲಸ ಸಿಕ್ತು ಇಲ್ಲ ಕೆಲಸ ನನಗೆ ಮುಂಚಿಂದನೂ ಒಂದಲ್ಲ ಒಂದು ಕೆಲಸ ಸಣ್ಣ ಪುಟ್ಟ ಕ್ಲಾಸ್ ಅದು ಇದು ನಾನು ಮಾಡ್ತಾನೆ ಇದ್ದೆ ಕೆಲಸ ನಾನು ಮಾಡ್ಕೊತಾನೇ ಬಂದಿದ್ದೀನಿ ಮದುವೆ ಆಗಿ ನಾನು ಓದ್ಕೊಂಡು ನನಗೆ ಕೆಲಸ ಸಿಕ್ಕಿದ್ದಲ್ಲ ಎರಡನೇದು ಯಾವನ್ನೋ ಕಟ್ಕೊಂಡು ಮಗುನ ಕರ್ಕೊಂಡು ಓಡೋದೆ ಅಂತ ಖಂಡಿತ ನನ್ನ ಜೀವನದಲ್ಲಿ ಯಾರೂ ಇಲ್ಲ ಆ ಥರ ಯಾರು ಇಲ್ಲ ನಾನು ನನ್ನ ಮಗ ಇಬ್ಬರೇ ಜೀವನ ಮಾಡ್ತಾ ಇದ್ದೀವಿ ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಇವತ್ತು ಯಾಕೆ ಹೇಳ್ತಾ ಇದ್ದಾಳೆ ಜ್ಯೋತಿ ಅಂದರೆ ನಾನು ಅಂದ್ಕೊಂಡಿಲ್ಲ ಇಷ್ಟೊಂದು ಇಷ್ಟೊಂದು ಘೋರ ಯಾರ್ದಾರು ಜೀವನದಲ್ಲಿ ಒಂದು ಟ್ರಾಜಿಡಿ ನಡೆಯಬಹುದು ಅಂತ ಅಫ್ಕೋರ್ಸ್ ಇದು ನನ್ನ ಜೀವನದಲ್ಲಿ ನಡೆದಿದೆ ಇವತ್ತು ನಾನು ಇದನ್ನು ಅನುಭವಿಸ್ತಾ ಇದ್ದೀನಿ ಪ್ರತಿಕ್ಷಣ ನನಗೊಂದೇ ರಿಕ್ವೆಸ್ಟ್ ಎಲ್ಲರತ್ರೂ ನೀವು ಯಾರು ನನ್ನ ಥರ ಹುಚ್ಚಿರಲ್ಲ ಅಥವಾ ಮ್ಯಾಚ್ ಮಚ್ಲ್ಲ ಎಲ್ಲರೂ ಚೆನ್ನಾಗಿ ಡಿಸಿಷನ್ ತೊಗೊಂಡಿರ್ತೀರ ಲೈಫಲ್ಲಿ ಅಥವಾ ಮುಂದೆ ಮಕ್ಕಳ ಬಗ್ಗೆನೂ ಈ ವಿಚಾರದ ಬಗ್ಗೆ ಜೊತೆ ಯಾಕೆ ಮಾತಾಡಿಲ್ಲ ಮಾತಾಡ್ತಾ ಇಲ್ಲ ಅಂತ ಅನ್ಸ್ಬೋದು ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ ನಾನು ಅವನ ಕ್ಯಾರೆಕ್ಟರ್ ಮೇಲೂ ಯಾವತ್ತೂ ಸಂಶಯಪಟ್ಟಿಲ್ಲ ನಮ್ಮ ತಾಯಿ ಹೇಳೋ ಒಂದೆರಡು ಸರ್ತಿ ಯಾವ ಗಂಡಸು ಹೀಗೆ ಮನೇಲಿ ಕಿತ್ತಾಡಲ್ಲ ಜಗಳಾಡಲ್ಲ ಯಾಕಂದರೆ ಯಾವಾಗಾದರೂ ಅವ್ರು ಬಂದಾಗ ನೋಡೋರು ನಮ್ಮಿಬ್ರು ಆ ಒಂದು ಗಂಡ ಹೆಂಡತಿಯ ಒಂದು ಇದೇ ಇರಲಿಲ್ಲ ನಮ್ಮಲ್ಲಿ ಸೊ ಅವಾಗ ಅವ್ರು ಹೇಳೋರು ನಮಗೆ ನಾನು ಅವಾಗ ಸುಮ್ಮನಿರಮ್ಮ ನಮ್ಮಿಬ್ಬರ ನಡುವೆ ಹಚ್ಚಾಕ್ಬೇಡ ಅಂತಲೂ ಹೇಳಿದ್ದೆ ನಾನು ಇವತ್ತಿನವರೆಗೂ ನಂಬಿದ್ದೆ ಅವನ ಕ್ಯಾರೆಕ್ಟರ್ ವಿಚಾರಕ್ಕೆ ಬಟ್ ಇಲ್ಲ ಅವನಿಗೆ ಬೇರೆ ಯಾವುದು ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ ಆದರೆ ಈ ಹ್ಯಾಬಿಟ್ ಅದು ಯಾವಾಗಿಂದ ತಂದುಕೊಂಡು ಗೊತ್ತಿಲ್ಲ ನನಗೆ ನಮ್ಮ ನಡುವೆ ತುಂಬ ವರ್ಷಗಳಿಂದ ಯಾವುದೇ ಸಂಬಂಧ ಇರಲಿಲ್ಲ ಅಂತ ಇಲ್ಲಿ ನಾ ಹೇಳಬೇಕಾಗುತ್ತೆ ಈ ವಿಚಾರ ಅವನಿಗೆ ಎಚ್ ಐ ವಿ ಇಂಡ್ಯೂಸ್ಡ್ ಲಿಂಫೋಮಾ ಅಂತ ಬಂದಿದೆ ಮತ್ತು ಕಪೋಸು ಸರ್ಕೋಮಾ ಅನ್ನೋ ಕ್ಯಾನ್ಸರ್ ಅಟ್ಯಾಕ್ ಆಗಿದೆ ಎಚ್ ಐ ವಿ ಇಂಡ್ಯೂಸ್ಡ್ ಲಿಂಫೋಮಾ ಇಟ್ಸ್ ಬಿಕಾಸ್ ಆಫ್ ಮಲ್ಟಿಪಲ್ ಪಾರ್ಟ್ನರ್ಸ್ ಜೊತೆಲಿ ಸೆಕ್ಷಲ್ ರಿಲೇಷನ್ಶಿಪ್ ಇಟ್ಕೊಂಡಾಗ ಬರುವಂಥದ್ದು ನಾನು ತುಂಬ ಡಾಕ್ಟರ್ಸ್ ಹತ್ರ ತೋರಿಸಿದೆ ನನಗೆ ಈ ರಿಪೋರ್ಟು ಒಂದೆರಡು ತಿಂಗಳ ಹಿಂದೆನೇ ಸಿಕ್ಕಿದೆ ಅಂದರೆ ಯಾವಾಗ ಇದು ಬಂತು ಆವಾಗಲೇ ಸಿಕ್ಕಿದೆ ನನಗೆ ರಿಪೋರ್ಟ್ ಬಟ್ ನಾನು ನನಗೆ ಗೊತ್ತಿದ್ದರು ಡಾಕ್ಟರ್ಸ್ ಎಲ್ಲ ತೋರಿಸಿ ಅದಕ್ಕೇನಾದ್ರು ಕ್ಯೂರೇಬಲ್ ಆಗೋ ಥರ ಏನಾದರೂ ಇದೆಯಾ ಅಂತೆಲ್ಲ ವಿಚಾರಿಸಿದೆ ಕೂಡ ಬಟ್ ಇದನ್ನು ನಾನು ಯಾರಿಗೂ ಡಿಸ್ಪೋಸ್ ಮಾಡಿರಲಿಲ್ಲ ಬೇಡ ಅಂತ ಇದು ಇರಲಿ ಅಂತ ಅವನ ನೇಚರು ಅವನ ಸ್ವಭಾವ ಅವನ ಒಂದು ಅಹಂಕಾರ ಅನ್ಬೋದು ಅವನಿಗೆ ತುಂಬ ಇತ್ತು ನಾನು ಆರ್ಟಿಸ್ಟು ನಾನು ತುಂಬ ಸ್ಮಾರ್ಟ್ ಅನ್ನೋದು ಅದೆಲ್ಲದರಿಂದಲೂ ಅವನು ದೇವ್ರು ಕೊಟ್ಟ ಎಲ್ಲವನ್ನೂ ಇವತ್ತು ಕಳ್ಕೊಂಡ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಇದ್ರು ಅವನಿಗೆ ಮತ್ತೆ ಹೆಂಡತಿ ಮಗು ಎಲ್ಲನೂ ಇತ್ತು ಒಳ್ಳೆ ಕೆಲಸನೂ ಇತ್ತು ಒಳ್ಳೆ ಹೆಸರು ದೇವರು ಕೊಟ್ಟಿದ್ದ ಸ್ವಲ್ಪ ಅವನಿಗೆ ಎಲ್ಲವೂ ಕೊಟ್ಟಾದಾಗಲೂ ಅವನು ಕಳ್ಕೊಳ್ಳಿಕ್ಕೆ ಅವನೇ ಕಾರಣ ಹೊರತು ನಾನಾಗಲಿ ನನ್ನ ಮಗ ಆಗಲಿ ಕಾರಣ ಅಲ್ಲ ಇವತ್ತು ಅವನಿಗೆ ಬಂದಿರೋ ಕಾಯಿಲೆ ಅವನಿವತ್ತು ಪಡ್ತಾ ಇರೋ ತೊಂದರೆಗೆ ಅವನೇ ಕಾರಣವೇ ಹೊರತು ಆ ಕಾಯಿಲೆ ನನ್ನಿಂದಾಗಲಿ ನನ್ನ ಮಗನಿಂದಾಗಲಿ ಅವನಿಗೆ ಬಂದಂಥದ್ದಲ್ಲ ಯಾವುದೋ ಒಂದು ವಿಡಿಯೋದಲ್ಲಿ ಐದು ವರ್ಷದ ಮಗ ಅವನು ಮೋಸ ಮಾಡಿ ಹೋದ ಅಂತ ಹೇಳಿದಾನಂತೆ ಐದು ವರ್ಷದ ಮಗು ಏನು ತಾನೇ ಮೋಸ ಮಾಡಲಿಕ್ಕೆ ಸಾಧ್ಯ ಅವನು ಒಂದು ಸೈಕಲ್ ಕೊಡಿಸಿದ್ದೆ ಏನು ತಗೊಂಡು ಬಂದಿದ್ದ ಅದನ್ನು ಕೂಡ ಮೂರು ದಿನ ಬಿಟ್ಟು ನನಗೆ ಅವ್ನು ಫೋನ್ ಮಾಡಿದ್ದ ಶ್ರೀಧರು ಸೈಕಲ್ ಎಲ್ಲ ತೊಗೊಂಡೋಗ್ಬಿಟ್ಟಿದ್ದೀರಾ ಅಂತ ಮಗು ಸೈಕಲ್ ಅದು ಮಗು ತಂದ ಆಟಿಕೆ ಸಾಮಾನು ಅಂತ ತಗೊಂಡ್ ಬಂದ್ಬಿಡತ್ತೆ ನಾನು ಒಂದು ಉದಾಹರಣೆಗೆ ಹೇಳಿದ್ದು ಈ ತರದ್ದು ಈ ತರದ್ದು ಕೋಟಿ ಗಟ್ಟಲೆ ಮಾತು ಇದೆ ಈ ಹನ್ನೊಂದು ವರ್ಷದಲ್ಲಿ ನಾನ್ ನಿಮ್ಗಳಿಗೆ ಹೇಳಿದ್ರೆ ನೀವು ಖಂಡಿತ ಅದನ್ನ ಹತ್ತು ನಿಮಿಷ ಯೋಚನೆ ಮಾಡೋ ತರ ಆಗತ್ತೆ ಇಲ್ಲಿ ನಾನು ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ ಯಾರು ಸರಿ ಯಾರು ತಪ್ಪು ಅಂತ ಸಾಬೀತು ಪಡಿಸ್ಲಿಕ್ಕೆ ಈ ಮಾತುಗಳನ್ನ ಆಡ್ತಾ ಇಲ್ಲ ಜ್ಯೋತಿ ಯಾಕೆ ಮಾತಾಡ್ತಾ ಇಲ್ಲ ಜ್ಯೋತಿ ಯಾಕೆ ಸೈಲೆಂಟ್ ಆಗಿದ್ದಾನೆ ಮೌನಮ್ ಸಮ್ಮತಿ ಲಕ್ಷಣಮ್ಮ ಅಂತ ಅನಿಸಿದ್ರೆ ಖಂಡಿತ ಅಲ್ಲ ನನ್ನ ನೇಚರ್ ಅದಲ್ಲ ನನ್ನ ಪರ್ಸ್ನಲ್ ವಿಚಾರವನ್ನು ನನಗೆ ಈ ಥರ ಪಬ್ಲಿಕಲ್ಲಿ ಮಾತಾಡೋಕ್ಕೆ ಫಸ್ಟ್ ಆಫ್ ಆಲ್ ಇಷ್ಟ ಇರಲಿಲ್ಲ ಎರಡನೇದು ನನ್ನ ಆಯ್ಕೆ ಇಷ್ಟು ಕನಿಷ್ಠವಾಗಿರುತ್ತೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಬೇಸರ ಮೂರನೇದು ಈ ನೋವು ಹೆಂಗಿದೆ ಅಂತಂದರೆ ಹೇಳ್ತಾರೆ ನೋವು ಹೇಳ್ಕೊಂಡಷ್ಟು ಕಡಿಮೆ ಆಗುತ್ತೆ ಅಂತ ನನಗೆ ಈ ನೋವು ಹೇಳ್ಕೊಂಡಷ್ಟು ಜಾಸ್ತಿ ಆಗ್ತಾ ಇದೆ ಇದನ್ನು ಕಡಿಮೆ ಅಂತ ಖಂಡಿತ ಆಗ್ತಾ ಇಲ್ಲ ಅಟ್ಲೀಸ್ಟ್ ಬದುಕಿರಲಿವರೆಗೂ ನಾವುಗಳು ನಾನು ಇದನ್ನು ಅನುಭವಿಸ್ಬೇಕಾಗತ್ತೆ ಏನು ಹೇಳಿ ಸರಿ ಇಷ್ಟು ಹೇಳಬೇಕಿತ್ತು ಹೇಳಿದ್ದೀನಿ ನಿಮ್ಮ ಹತ್ರ ಹೇಳಬೇಕು ಅನ್ನಿಸ್ತು ನಿಮಗೆಲ್ಲ ಇವತ್ತು ಹೇಳ್ತಾ ಇದ್ದೀನಿ ಆ ಮೆಡಿಕಲ್ ರಿಪೋರ್ಟ್ ಕೂಡ ಫಸ್ಟ್ ಟೈಮ್ ನಾನು ಗ್ರೂಪಿಗೆ ಹಾಕ್ತಾ ಇದ್ದೀನಿ ಮತ್ತು ಅದೇ ಇದು ನೂರು ಜನ ನೂರು ಥರ ಅನ್ಕೋತಾರೆ ಅನ್ಕೊಳೋರಿಗೆಲ್ಲ ನಾನು ಏನು ಹೇಳೋಕ್ಕಾಗಲ್ಲ ಬಟ್ ನಾವು ಒಂದು ಸ್ಟೇಟ್ಮೆಂಟ್ ಅಂತ ಕೊಡಬೇಕಾಗುತ್ತೆ ನಾವು ನಮ್ಮ ಕಡೆಯಿಂದ ಒಂದು ಹೇಳಬೇಕು ಅನ್ನೋದಿರುತ್ತೆ ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ ಇಡೀ ಹನ್ನೊಂದು ವರ್ಷ ಜೀವನದಲ್ಲಿ ಮೋಸ್ಟ್ಲಿ ಶ್ರೀಧರ್ ಹತ್ರ ಎರಡು ಸರ್ತಿ ಸೀರೆ ಕೇಳಿದ್ದೀನಿ ಅದು ಕಾಮನ್ ಸೀರೆ ರೇಷ್ಮೆ ಸೀರೆ ಅಲ್ಲ ಒಂದು ನಾಲ್ಕು ಸರ್ತಿ ಹೂವಿನ ಮಾಲೆ ಕೇಳಿರ್ಬೋದು ಅದನ್ನು ಬಿಟ್ಟು ನಾನು ನನಗೆ ತಿನ್ನೋಕೆ ಒಂದು ಐಸ್ ಕ್ರೀಮ್ ಕೂಡ ತಂದು ಅಂತ ಕೇಳಲಿಲ್ಲ ನಾನು ಅವನಿಂದ ಆ ಥರದ್ದೇನು ಎಕ್ಸ್ಪೆಕ್ಟೇ ಮಾಡಿಲ್ಲ ನಾವಿಬ್ಬರು ಫ್ರೆಂಡ್ಲಿ ಒಂದು ಒಳ್ಳೆಯ ಜೀವನ ಅನ್ನೋದು ಅನ್ನೋದಷ್ಟೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೆ ಬಟ್ ಇವತ್ತು ನಾನು ತಿಂದಿರೋ ಪೆಟ್ಟೆ ಆಗಿದೆ ಅಂತಂದರೆ ಮೋಸ್ಟ್ಲಿ ನನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ರೆ ಬೇರೆ ಏನಾದರೂ ಮಾಡ್ಕೊಂಡ್ಬಿಡ್ಬೋದಾಗಿತ್ತೇನೋ ಗೊತ್ತಿಲ್ಲ ನಾನು ಎಷ್ಟು ಇದ್ದೀನಿ ಅಂತ ಮುಂದೆ ನೋಡಬೇಕು ಯಾಕಂದರೆ ಈಗಲೇ ನಾನು ಡಿಸೈಡ್ ಮಾಡಿ ಹೇಳೋಕ್ಕೂ ಆಗಲ್ಲ ಯಾರಿಗೂ ಓಕೆ